ನಮಸ್ಕಾರ ವೀಕ್ಷಕರೇ, 1970ರ ದಶಕದ ಆರಂಭ ಕನ್ನಡ ಸಾಹಿತ್ಯ ಲೋಕದಲ್ಲಿ ದೊಡ್ಡ ಚರ್ಚೆಯಾಗಿದ್ದ ಕೃತಿ ಸಾಹಿತಿ ಎಸ್.ಎಲ್. ಭೈರಪ್ಪನವರ ವಂಶವೃಕ್ಷ ಕಾದಂಬರಿ. ಗಂಭೀರವಾದ ಕಥಾವಸ್ತು, ಸಮಾಜದ ನಂಟು, ಮನುಷ್ಯನ ಬದುಕಿನ ಕಹಿ ಸಿಹಿ ನೋಟ ಈ ಕಾದಂಬರಿ ಓದುಗರ ಹೃದಯದಲ್ಲಿ ತನ್ನದೇ ಆದ ಸ್ಥಾನ ಗಳಿಸಿತ್ತು. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ, ಅದೇ ಕಾದಂಬರಿಯು ಮುಂದೆ ಕನ್ನಡ ಚಿತ್ರರಂಗಕ್ಕೆ ಶಾಶ್ವತವಾದ ನೆನಪಾಗುವಂತಹ ಒಬ್ಬ ಅಭಿನಯ ಸಾಮ್ರಾಟನನ್ನ ಕೊಟ್ಟಿತ್ತು. ಇದೇ ವಂಶವೃಕ್ಷ ಸಿನಿಮಾದ ಮೂಲಕ ಮುಂದಿನ ಪೀಳಿಗೆಯ ಸಾಹಸಸಿಂಹ vishnuvardhan ಅವರು ಬೆಳ್ಳಿತೆರೆಯ ಮೇಲೆ ಯುವಕನಾಗಿ ಕಾಲಿಟ್ಟರು. ಆದರೆ ಈ ಪಾತ್ರ ಅವರಿಗೆ ಸಿಕ್ಕಿದ್ದು ಹೇಗೆ ಹಾಗೂ ಎಸ್.ಎಲ್. ಭೈರಪ್ಪನವರು ಹಾಕಿದ ಷರತ್ತುಗಳಾದರೂ ಏನು? ಈ ಸಿನಿಮಾ ನೋಡಿದ ಪುಟ್ಟಣ್ಣ ಕಣಗಾಲ್ ಅವರ ನೋಟವು vishnuvardhan ಅವರ ಜೀವನವನ್ನ ಹೇಗೆ ಬದಲಿಸಿತು? ಈ ಎಲ್ಲ ಅಚ್ಚರಿಯ ಸಂಗತಿಗಳನ್ನ ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆ ದಿನಗಳು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ದೊಡ್ಡ ಬಯಲು ನಾಟಕೋತ್ಸವಕ್ಕೆ ಸಿದ್ಧತೆ ನಡೆಯುತ್ತಿತ್ತು. ಅದಕ್ಕೆ ಬಿ.ವಿ. ಕಾರಂತರು ನೇತೃತ್ವ ವಹಿಸಿದ್ದರು. ನೂರಾರು ರಂಗ ಕಲಾವಿದರು ಅಲ್ಲಿ ಆಡಿಷನ್ ಕೊಡಲು ಬಂದಿದ್ದರು. ಆ ಸಂದರ್ಭದಲ್ಲಿ ಒಬ್ಬ ಯುವಕನನ್ನ ಒಬ್ಬ ಹಿರಿಯ ನಟ ತಮ್ಮೊಂದಿಗೆ ಕರೆತಂದಿದ್ದರು. ಆ ಯುವಕನ ಹೆಸರು ಸಂಪತ್ ಕುಮಾರ್. ಮುಂದೆ ಅವರು vishnuvardhan ಆಗಿ ಕನ್ನಡದ ಹೃದಯಗಳನ್ನ ಆಳುತ್ತಾರೆ. ಅಲ್ಲಿ ಲೋಕೇಶ್, ಪಿ.ಆರ್. ಸಿಂಹ, ಚಂದ್ರಶೇಖರ್ ಮುಂತಾದವರು ಬಂದಿದ್ದರು. ಆದರೆ ಅವರು ಈಗಾಗಲೇ ಸಿನಿಮಾದಲ್ಲಿ ಹೆಸರು ಮಾಡಿದ್ದರಿಂದ ಆಡಿಷನ್ ಕೊಡಲು ಹಿಂಜರಿಯುತ್ತಿದ್ದರು. ಆದರೆ ಚಂದ್ರಶೇಖರ್ ತಮ್ಮ ಜೊತೆ ಬಂದಿದ್ದ ಸಂಪತ್ ಕುಮಾರ್ ಅವರನ್ನ ಬಿ.ವಿ. ಕಾರಂತರಿಗೆ ಪರಿಚಯ ಮಾಡುತ್ತಾರೆ. ಅದೇ ಸಮಯದಲ್ಲಿ ಬಿ.ವಿ. ಕಾರಂತರು girish karnad ಅವರ ಜೊತೆಗೂಡಿ ವಂಶವೃಕ್ಷ ಕಾದಂಬರಿಯನ್ನ ಸಿನಿಮಾ ಮಾಡಲು ತಯಾರಿ ನಡೆಸುತ್ತಿದ್ದರು. ಕತೆ ಬರೆಯುವಾಗಲೇ ಪ್ರೊಫೆಸರ್ನ ಮಗನ ಪಾತ್ರಕ್ಕೆ ಒಬ್ಬ ಯುವ ಮುಖ ಬೇಕೆಂದು ಅವಶ್ಯಕತೆ ಬಂತು. ಆಗ ಕಾರಂತರು ಇವನಿಗೆ ಒಂದು ಅವಕಾಶ ಕೊಡೋಣ, ಈ ಹುಡುಗ ಸಿನಿಮಾದಲ್ಲಿ ನಟನೆ ಮಾಡುತ್ತಾನೆ ಎಂದು ಸಂಪತ್ ಕುಮಾರ್ ಅವರನ್ನ ಸೂಚಿಸುತ್ತಾರೆ. girish karnad ಕೂಡ ಅದನ್ನ ಒಪ್ಪಿಕೊಂಡರು. ಹೀಗೆ ಸಂಪತ್ ಕುಮಾರ್ ಅಂದರೆ ಭವಿಷ್ಯದ vishnuvardhan ತಮ್ಮ ಮೊದಲ ಚಿತ್ರಕ್ಕೆ ಆಯ್ಕೆಯಾದರು. ಆ ಸಮಯದಲ್ಲಿ ಇನ್ನೊಂದು ಕುತೂಹಲಕಾರಿ ಸಂಗತಿ ನಡೆಯುತ್ತಿತ್ತು. ವಂಶವೃಕ್ಷ ಸಿನಿಮಾದ ನಿರ್ಮಾಪಕ ಜಿ.ವಿ. ಅಯ್ಯರ್ ತಮ್ಮ ಹಿಂದಿನ ಸಿನಿಮಾ ವಿಫಲವಾದ ಕಾರಣ ಬೇಸರಗೊಂಡಿದ್ದರು. ಹೊಸದೊಂದು ಒಳ್ಳೆಯ ಕತೆ ಮಾಡಬೇಕು ಎಂಬ ಹಠದಲ್ಲಿ ಅವರು ಎಸ್.ಎಲ್. ಭೈರಪ್ಪನವರ ಕಾದಂಬರಿ ಹಕ್ಕನ್ನ ಪಡೆಯಲು ದೆಹಲಿಗೆ ಹೋಗಿ ಭೇಟಿಯಾದರು. ಭೈರಪ್ಪನವರು ಒಂದೇ ಷರತ್ತು ಇಟ್ಟರು. ಈ ಕಾದಂಬರಿಯನ್ನ ನಿರ್ದೇಶನ ಮಾಡುವವರು ಬಿ.ವಿ. ಕಾರಂತರು ಆಗಿರಬೇಕು. ಕಾರಂತರು ಸಿನಿಮಾ ಅನುಭವವಿಲ್ಲವೆಂದು ಹೇಳಿ ತಮ್ಮ ಸ್ನೇಹಿತ ಕಾರ್ನಾಡ್ ಜೊತೆ ನಿರ್ದೇಶನ ಮಾಡುವುದಾಗಿ ಭರವಸೆ ಕೊಟ್ಟರು. ಹೀಗೆ ಸಿನಿಮಾ ನಿರ್ಮಾಣ ಸೆಟ್ಟೇರಿತು. ವಂಶವೃಕ್ಷ ಸಿನಿಮಾದಲ್ಲಿ ಸಂಪತ್ ಕುಮಾರ್ ಸಣ್ಣ ಪಾತ್ರ ಮಾಡಿದರೂ ಅವರ ಅಭಿನಯ ಎಲ್ಲರ ಗಮನ ಸೆಳೆಯಿತು. ಚಿಕ್ಕ ಪಾತ್ರ, ಕಡಿಮೆ ಸ್ಕ್ರೀನ್ ಟೈಮ್, ಆದರೆ ಅದರಲ್ಲಿ ಕಾಣಿಸಿದ ಕಣ್ಣಿನ ತೇಜಸ್ಸು, ಸಂಭಾಷಣೆ, ಭಾವನೆಗಳು ಇವೆಲ್ಲವೂ ದೊಡ್ಡ ಪ್ರತಿಭೆಗೆ ಬೀಜ ಹಾಕಿದಂತಾಯಿತು. ಇದೇ ಸಮಯದಲ್ಲಿ ಈ ಸಿನಿಮಾ ಪುಟ್ಟಣ್ಣ ಕಣಗಾಲ್ ಅವರ ಕಣ್ಣಿಗೆ ಬಿತ್ತು. ಆಗ ಅವರು ಆ ಹುಡುಗನ ಮುಖ ನೋಡಿದಾಗ ಇವನಲ್ಲಿ ಒಬ್ಬ ದೊಡ್ಡ ನಾಯಕನ ಗುಣ ಕಾಣುತ್ತಿದೆ ಎಂದು ನಿರ್ಧಾರ ಮಾಡುತ್ತಾರೆ. ಹೀಗಾಗಿ ತಮ್ಮ ಮುಂದಿನ ದೊಡ್ಡ ಸಿನಿಮಾವಾದ ನಾಗರಹಾವುಗೆ ಸಂಪತ್ ಕುಮಾರ್ ಅವರನ್ನ ಹೀರೋ ಆಗಿ ಆಯ್ಕೆ ಮಾಡುತ್ತಾರೆ.
ಆದರೆ ಪುಟ್ಟಣ್ಣ ಕಣಗಾಲ್ ಅವರು ಅಲ್ಲಿಗೆ ನಿಲ್ಲಲಿಲ್ಲ. ಅವರು ಇನ್ನೊಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡರು. ಸಂಪತ್ ಕುಮಾರ್ ಎಂಬ ಹೆಸರು ಬದಲಿಸಿ ಜನರ ಮನಸ್ಸಲ್ಲಿ ಬೇರೂರಬೇಕಾದ ಹೆಸರನ್ನ ಕೊಟ್ಟರು. ಆ ಹೆಸರೇ vishnuvardhan. ಅಲ್ಲಿಗೆ ಆರಂಭವಾಯಿತು ಕನ್ನಡ ಚಿತ್ರರಂಗದ ಮಹಾಯುಗ. ಈ ಸಿನಿಮಾದ ಒಂದು ಸಣ್ಣ ಪಾತ್ರವೇ vishnuvardhan ಅವರ ಜೀವನವನ್ನ ಬದಲಿಸಿತು. ಅದೇ ಅವಕಾಶ ಅವರನ್ನ ಕೋಟಿ ಕೋಟಿ ಜನರ ಹೃದಯಗಳ ಸಾಹಸ ಸಿಂಹನಾಗಿ ರೂಪಿಸಿತು. ಅಚ್ಚರಿಯ ಸಂಗತಿ ಏನೆಂದರೆ, ಬಯಲು ನಾಟಕೋತ್ಸವದಲ್ಲಿ ಆಡಿಷನ್ ಕೊಡಲು ಬಂದರೂ vishnuvardhan ಎಂದಿಗೂ ನಾಟಕದಲ್ಲಿ ಅಭಿನಯಿಸಲೇ ಇಲ್ಲ. ಅವರ ಕನಸು ನಾಟಕದ ವೇದಿಕೆಯಲ್ಲಿ ಮಿಂಚುವುದು. ಆದರೆ ಅದೇ ನಾಟಕೋತ್ಸವದ ನೆಪದಲ್ಲಿ ಅವರಿಗೆ ಸಿನಿಮಾ ಬಾಗಿಲು ತೆರೆದು ಬಿಟ್ಟಿತ್ತು. ಇಂದು ನಾವು ಸಾಹಸಸಿಂಹ vishnuvardhan ಅವರನ್ನ ನೆನಪಿಸಿಕೊಳ್ಳುವಾಗ ಅವರ ಮೊದಲ ಸಿನಿಮಾ ವಂಶವೃಕ್ಷ ನೆನಪಿಸಿಕೊಳ್ಳದೇ ಇರಲು ಸಾಧ್ಯವೇ ಇಲ್ಲ. ಒಂದು ಪುಟ್ಟ ಪಾತ್ರ, ಒಂದು ಆಕಸ್ಮಿಕ ಅವಕಾಶ, ಇವುಗಳೇ ಮುಂದೆ ಇಡೀ ಕರ್ನಾಟಕವನ್ನ ಆಳಿಸುವಂತಹ ಶಕ್ತಿಯುತ ನಟನನ್ನ ಪರಿಚಯಿಸಿದ್ದವು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.